ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ SR TV Kannada ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ಧರ್ಮ ಹಾಗೂ lakshmi ಇಬ್ಬರಲ್ಲಿ ಯಾರು ಶ್ರೇಷ್ಠ? ಒಂದು ವೇಳೆ ಇವರಿಬ್ಬರಲ್ಲಿ ಒಬ್ಬರನ್ನು ಆಯ್ದುಕೊಳ್ಳುವ ಪರಿಸ್ಥಿತಿ ನಿಮಗೆ ಎದುರಾದರೆ ನೀವು ಯಾರನ್ನು ಆಯ್ದುಕೊಳ್ಳಬೇಕು? ಈ ವಿಷಯವನ್ನು ಒಂದು ಚಿಕ್ಕ ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೀಬೇಡಿ. ಒಂದು ಬಾರಿ lakshmi devi ಹಾಗೂ ಧರ್ಮದೇವತೆಯ ಮಧ್ಯೆ ಚರ್ಚೆ ಶುರುವಾಗುತ್ತದೆ. ಇಬ್ಬರೂ ಕೂಡ ನಾನೇ ಶ್ರೇಷ್ಠ ಎಂದು ವಾದಿಸುತ್ತಾ ಇರುತ್ತಾರೆ. ಇಬ್ಬರೇ ಚರ್ಚಿಸುತ್ತಾ ಕುಳಿತರೆ ಎಷ್ಟು ಹೊತ್ತಾದರೂ ಪರಿಹಾರ ಸಿಗುವುದಿಲ್ಲ ಅಂದುಕೊಂಡು ದೇವತೆಗಳ ರಾಜನಾದ ಇಂದ್ರನ ಹತ್ತಿರ lakshmi devi ಹಾಗೂ ಧರ್ಮದೇವತೆ ಹೋಗುತ್ತಾರೆ. ಇಬ್ಬರು ಇಂದ್ರನೊಂದಿಗೆ, ದೇವೇಂದ್ರ, ನಮ್ಮಲ್ಲಿ ಯಾರು ಶ್ರೇಷ್ಠ ಎಂದು ನೀವೇ ಹೇಳಿ ಎಂದು ಕೇಳುತ್ತಾರೆ. ಆ ಪ್ರಶ್ನೆ ಕೇಳಿ ಇಂದ್ರನಿಗೆ ತಲೆ ಸುತ್ತಿದಂತಾಗುತ್ತದೆ. ಇದೇನಿದು ಗ್ರಹಚಾರ? ನಾನು ಧರ್ಮ ಶ್ರೇಷ್ಠ ಅಂದರೆ lakshmi devi ಕೋಪಿಸಿಕೊಂಡು ನನ್ನನ್ನು ಬಿಟ್ಟು ಹೊರಟು ಹೋಗುತ್ತಾರೆ. lakshmi ಇಲ್ಲದಿದ್ದರೆ ನಾನು ಬೀದಿಗೆ ಬರುತ್ತೀನಿ, ಈ ರಾಜನ ಪಟ್ಟ ಕೂಡ ಇರುವುದಿಲ್ಲ. ಸರಿ, ಲಕ್ಷ್ಮೀದೇವಿಯೇ ಶ್ರೇಷ್ಠ ಅಂದರೆ ಧರ್ಮ ನನ್ನಿಂದ ದೂರಾಗುತ್ತಾರೆ. ಧರ್ಮ ನನ್ನಲ್ಲಿ ಇಲ್ಲ ಅಂದರೆ ಎಲ್ಲರೂ ನನ್ನಿಂದ ದೂರಾಗುತ್ತಾರೆ, ಯಾರೂ ನನ್ನನ್ನು ಪೂಜಿಸುವುದಿಲ್ಲ. ಆಗ ನಾನು ಯಾರಿಗೆ ತಾನೇ ರಾಜನಾಗಿರಲಿ? ಭೂಲೋಕದಲ್ಲಿ vikramaditya ಇದ್ದಾನಲ್ಲವೇ, ಅವನು ಕೂಡ ನನ್ನಷ್ಟೇ ಆಡಂಬರವಾಗಿ ಬದುಕುತ್ತಿದ್ದಾನೆ. ನಾನು ದೇವತೆಗಳ ರಾಜನಾದರೆ ಅವನು ಭೂಲೋಕದ ಚಕ್ರವರ್ತಿ. ಇವರಿಬ್ಬರನ್ನು ಅವನ ಹತ್ತಿರ ಕಳಿಸಿಬಿಡೋಣ ಅಂದುಕೊಂಡ ಇಂದ್ರ ಕೂಡಲೇ lakshmi devi ಹಾಗೂ ಧರ್ಮದೇವತೆಯ ಹತ್ತಿರ ಬಂದು ಈ ಸಮಸ್ಯೆಗೆ ಸರಿಯಾದ ಪರಿಹಾರ ಮೂರು ಲೋಕಗಳಲ್ಲಿ raja vikramaditya ಮಾತ್ರವೇ ಕೊಡಲು ಸಾಧ್ಯ ಎಂದು ಹೇಳಿದ. ಹೌದಾ, ಹಾಗಾದರೆ ನಾವು ವಿಕ್ರಮಾದಿತ್ಯನ ಹತ್ತಿರವೇ ಹೋಗುತ್ತೇವೆ ಎಂದು ಹೇಳಿ lakshmi ಹಾಗೂ ಧರ್ಮದೇವತೆ ಇಬ್ಬರು ಹೋದರು. vikramaditya ಅವರಿಬ್ಬರನ್ನು ಸಿಂಹಾಸನದ ಮೇಲೆ ಕೂರಿಸಿ ಸತ್ಕಾರಗಳನ್ನು ಮಾಡಿದ. ಅದರ ನಂತರ ಇಬ್ಬರ ಆಗಮನಕ್ಕೆ ಕಾರಣ ಕೇಳಿದ. ಇಬ್ಬರು ನಮ್ಮಲ್ಲಿ ಶ್ರೇಷ್ಠ ಯಾರೆಂದು ತಿಳಿದುಕೊಳ್ಳಲು ಬಂದೆವು ಎಂದು ಹೇಳಿದರು. vikramaditya ಒಂದು ಕ್ಷಣ ಮೌನವಾಗಿ ಯೋಚಿಸಿದ. ಅದರ ನಂತರ, ಅಮ್ಮ, ನಿಮ್ಮಿಬ್ಬರಲ್ಲಿ ಯಾರನ್ನು ನಾನು ಆಯ್ಕೆ ಮಾಡಿಕೊಂಡರೂ ಇನ್ನೊಬ್ಬರು ನನ್ನಿಂದ ದೂರಾಗುತ್ತೀರಿ. ಒಂದು ವೇಳೆ ನಾನು ಲಕ್ಷ್ಮಿಯೇ ಶ್ರೇಷ್ಠ ಅಂದರೆ ಧರ್ಮ ನನ್ನಿಂದ ದೂರಾಗುತ್ತದೆ. ಧರ್ಮ ಇಲ್ಲದೆ ಬದುಕುವ ಮನುಷ್ಯ ಪ್ರಾಣಿಗಿಂತ ಕಡೆಯಾಗುತ್ತಾನೆ.
ಒಂದು ವೇಳೆ ನಾನು ಧರ್ಮ ಶ್ರೇಷ್ಠ ಅಂದರೆ lakshmi ನನ್ನಿಂದ ದೂರಾಗುತ್ತಾರೆ. ಬಿಡುಗಾಸು ಕೈಯಲ್ಲಿ ಇಲ್ಲದಿದ್ದರೂ ಅನ್ನಪೂರ್ಣೆಯ ದಯೆಯಿಂದ ಊಟ ಸಿಗುತ್ತದೆ. ಧರ್ಮಾತ್ಮರು ನನಗೆ ಆಶ್ರಯ ಕೊಡುತ್ತಾರೆ. ನಾನು ಬಡವನಾಗಿ ಬೇಕಾದರೂ ಬದುಕಬಲ್ಲೆ, ಆದರೆ ಅಧರ್ಮಿಯಾಗಿ ಧರ್ಮ ತೊರೆದು ಮಾತ್ರ ಬದುಕಲಾರೆ ಎಂದು ಹೇಳಿದ. ಅವನ ಮಾತುಗಳನ್ನು ಕೇಳಿಸಿಕೊಂಡ ಲಕ್ಷ್ಮೀದೇವಿಯ ಕಣ್ಣು ಕೆಂಪಾಯಿತು. ಮುಟ್ಟಾಳ, ನಾನಿಲ್ಲದೆ ಯಾವ ರೀತಿ ಬದುಕುವೆಯೋ ನೋಡುತ್ತೀನಿ. ಕೈಯಲ್ಲಿ ಬಿಡುಗಾಸು ಇಲ್ಲದಿರುವಾಗ ನಿನ್ನ ಧರ್ಮ ನಿನ್ನನ್ನು ಯಾವ ರೀತಿ ಕಾಪಾಡುತ್ತದೋ ನಾನು ನೋಡುತ್ತೀನಿ. ನಿನ್ನ ಪತನ ಶುರುವಾಯಿತು ಎಂದು ಹೇಳಿ lakshmi ಅಲ್ಲಿಂದ ಹೊರಟು ಹೋದಳು. ಆದರೆ ಧರ್ಮ ಮಾತ್ರ vikramaditya ನ ಜೊತೆಯೇ ಉಳಿದುಕೊಂಡಳು. ನಿಧಾನವಾಗಿ vikramaditya ನ ಸಂಪತ್ತೆಲ್ಲವೂ ಮಂಜಿನಂತೆ ಕರಗಿ ಹೋಯಿತು. ಒಂದು ಕುದುರೆ ಹಾಗೂ ಒಂದು ಖಡ್ಗ ಮಾತ್ರವೇ ಉಳಿದುಕೊಂಡಿತ್ತು. vikramaditya ಖಡ್ಗ ತೆಗೆದುಕೊಂಡು ಕುದುರೆ ಹತ್ತಿ ಅವನ ರಾಜ್ಯ ಬಿಟ್ಟು ಜನರನ್ನು ಪರೀಕ್ಷೆ ಮಾಡೋಣ ಅಂದುಕೊಂಡು ಹೊರಟ. ಮೊದಲು ಅವನ ತಂಗಿಯ ರಾಜ್ಯಕ್ಕೆ ಹೋದ. ಸೇವಕರು ರಾಣಿಗೆ ವಿಷಯ ತಿಳಿಸಿದರು. ಆಕೆ ಅವರೊಂದಿಗೆ, ನನ್ನ ಅಣ್ಣ ನೋಡಲು ಹೇಗಿದ್ದಾನೆ, ಯಾವ ರೀತಿ ಬಂದಿದ್ದಾನೆ ಎಂದು ಕೇಳಿದಳು. ಮಹಾರಾಣಿ, ನಿಮ್ಮ ಅಣ್ಣ ಕೊಳಕು ಬಟ್ಟೆ ಧರಿಸಿ ಕುದುರೆ ಸವಾರಿ ಮಾಡುತ್ತಾ ಬಂದಿದ್ದಾರೆ. ಮೈಮೇಲೆ ಆಭರಣ, ಹಿಂದೆ ಸೈನಿಕರು ಸೇವಕರು ಯಾರೂ ಇಲ್ಲ ಎಂದರು ಸೇವಕರು. ಹಾಗಾದರೆ ಕುದುರೆಗಳನ್ನು ಕಟ್ಟಿಹಾಕುವ ಜಾಗದಲ್ಲಿ ಅಣ್ಣನನ್ನು ಇರಿಸಿ ಅರಮನೆಯೊಳಗೆ ಬರಲು ಬಿಡಬೇಡಿ. ಸ್ವಲ್ಪ ಹೊತ್ತಿನ ಬಳಿಕ ನಾನೇ ಬರುತ್ತೇನೆ ಎಂದು ಹೇಳಿ ಅಂದಳು ಮಹಾರಾಣಿ. ಅದೇ ಮಾತನ್ನು ಸೈನಿಕರು vikramaditya ನಿಗೆ ಹೇಳಿದರು. ಆದರೂ ಕೂಡ ಸ್ವಲ್ಪವೂ ಬೇಜಾರು ಮಾಡಿಕೊಳ್ಳದೆ vikramaditya ಅಲ್ಲೇ ತಂಗಿಗಾಗಿ ಕಾಯುತ್ತಿದ್ದ. ಅವನಿಗೆ ಪ್ರಾಣ ಹೋಗುವಷ್ಟು ಹಸಿವು ಬಾಯಾರಿಕೆ ಆಗುತ್ತಿತ್ತು. ಅಷ್ಟು ದೂರ ಕುದುರೆ ಸವಾರಿ ಮಾಡಿ ಸುಸ್ತಾಗುತ್ತಿತ್ತು. ಎಷ್ಟು ಹೊತ್ತು ಕಾದರೂ ಕೂಡ ತಂಗಿ ಬರಲೇ ಇಲ್ಲ. ಕೊನೆಗೆ ತಂಗಿ ಒಂದೇ ಒಂದು ಸಣ್ಣ ರೊಟ್ಟಿ ನಾಯಿಗೆ ಹಾಕುವಂತೆ ಕೈಯಲ್ಲಿ ಹಿಡಿದುಕೊಂಡು ಅಣ್ಣನ ಹತ್ತಿರ ಬಂದಳು. ಅದನ್ನು ನೋಡಿದ್ದೇ vikramaditya ನ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಅಮ್ಮ, ನನಗೆ ನಿನ್ನ ಕೈಯಿಂದ ಮೊದಲು ಸ್ವಲ್ಪ ನೀರು ಕೊಡು ಅಂದ vikramaditya. ಅವನ ತಂಗಿ ನೀರು ತರಲು ಒಳಗೆ ಹೋದಳು. vikramaditya ಸ್ವಲ್ಪ ಮಣ್ಣು ತೆಗೆದು ಅದರೊಳಗೆ ರೊಟ್ಟಿ ಹಾಕಿ ಭೂದೇವಿಗೆ ನಮಸ್ಕರಿಸಿ, ಅಮ್ಮ, ಒಂದು ದಿನ ನಾನು ಈ ರೊಟ್ಟಿಯನ್ನು ತೆಗೆದುಕೊಳ್ಳಲು ಮತ್ತೆ ಇಲ್ಲಿಗೆ ಬರುತ್ತೀನಿ, ಅದುವರೆಗೂ ಇದನ್ನು ಕಾಪಾಡು ಎಂದು ಹೇಳಿ ತಂಗಿ ಬರುವಷ್ಟರಲ್ಲೇ ಅಲ್ಲಿಂದ ಹೊರಟು ಹೋದ.
ಅಲ್ಲಿಂದ ಅವನ ಪ್ರಾಣ ಸ್ನೇಹಿತನ ಮನೆಗೆ ಹೋದ. ಅವನ ಸ್ನೇಹಿತ ಎಷ್ಟೋ ಪ್ರೀತಿಯಿಂದ ಊಟಕ್ಕೆ ಆಹ್ವಾನಿಸಿದ. ಅವನ ಹೆಂಡತಿ ಗೋಡೆಗೆ ಒಂದು ನವರತ್ನದ ಹಾರ ನೇತು ಹಾಕಿದ್ದಳು. vikramaditya ಒಂದೊಂದು ತುತ್ತು ಊಟ ತಿನ್ನುತ್ತಿದ್ದರೆ ಒಂದೊಂದು ರತ್ನ ಮಾಯವಾಗುತ್ತಾ ಬಂತು. ಊಟ ಮುಗಿಯುವಷ್ಟರಲ್ಲಿ ಪೂರ್ತಿ ಹಾರವೇ ಮಾಯವಾಯಿತು. ಇಷ್ಟರಲ್ಲಿ ಸ್ನೇಹಿತನ ಹೆಂಡತಿ ಬಂದು ವಿಕ್ರಮಾದಿತ್ಯನನ್ನು ನಿಂದಿಸಿದಳು. ನಿನಗೆ ರಾಜ್ಯ ಸಂಪತ್ತು ಎಲ್ಲ ಹೋಗಿದೆ, ಈಗ ನಿನ್ನಲ್ಲಿ ಧರ್ಮ ಕೂಡ ಇಲ್ಲದಂತಾಗಿದೆ. ತಿಂದ ಮನೆಗೆ ಕಣ್ಣ ಹಾಕುತ್ತೀಯ, ಮೊದಲು ನನ್ನ ಹಾರ ಎಲ್ಲಿ ಬಚ್ಚಿಟ್ಟಿರುವೆಯೋ ಕೊಡು ಎಂದು ಕೂಗಾಡಿದಳು. ನನ್ನ ಸ್ನೇಹಿತ ಅಂತವನಲ್ಲ ಎಂದು ಗಂಡ ಎಷ್ಟೇ ಹೇಳಿದರೂ ಕೇಳದೆ, ಮೊದಲು ಇಲ್ಲಿಂದ ಹೋಗು ನೀನು, ಇಲ್ಲದಿದ್ದರೆ ನಾವು ಕೂಡ ನಿನ್ನಂತೆ ಬೀದಿಗೆ ಬರುತ್ತೇವೆ ಎಂದು ಹೇಳಿದಳು. ಆಗಲೂ vikramaditya ಒಂದು ಮಾತು ಆಡದೆ ಅಲ್ಲಿಂದ ಹೊರಟು ಹೋದ. ಕತ್ತಲಾಯಿತು. ರಾತ್ರಿ ಪ್ರಯಾಣ ಮಾಡುವುದು ಒಳ್ಳೆಯದಲ್ಲ, ಅದರಲ್ಲೂ ನನ್ನ ಕುದುರೆಗೂ ತುಂಬಾ ಸುಸ್ತಾಗಿದೆ ಎಂದು ಒಂದು ಮರದ ಕೆಳಗೆ ನಿದ್ರೆಗೆ ಜಾರಿದ. ಅದೇ ಸಮಯದಲ್ಲಿ ಯಾರೋ ಇಬ್ಬರು ಕಳ್ಳರು ಅರಮನೆಯಿಂದ ಸ್ವಲ್ಪ ಆಭರಣಗಳನ್ನು ಕದ್ದು ತಂದು ಇವನು ಮಲಗಿರುವ ಮರದ ಪಕ್ಕದಲ್ಲಿ ಇಟ್ಟು ಎಲ್ಲೋ ಓಡಿಹೋದರು. ಅವರನ್ನು ಹಿಂಬಾಲಿಸಿಕೊಂಡು ಬಂದಿದ್ದಂಥ ರಾಜನ ಸೈನಿಕರು ವಿಕ್ರಮಾದಿತ್ಯನೇ ಕಳ್ಳನೆಂದು ಭಾವಿಸಿ ಅವನನ್ನು ಹಾಗೂ ಆ ಒಡವೆಗಳನ್ನು ತಂದು ರಾಜನಿಗೆ ಒಪ್ಪಿಸಿದರು. ರಾಜ ಕೋಪೋದ್ರಿಕ್ತನಾದ. ವಿಕ್ರಮಾದಿತ್ಯನಿಗೆ ಕೈಕಾಲುಗಳನ್ನು ಕತ್ತರಿಸುವಂತೆ ಶಿಕ್ಷೆ ಕೊಟ್ಟ. ಆದರೂ ಕೂಡ vikramaditya ಏನೂ ಮಾತನಾಡಲಿಲ್ಲ. ಕೊನೆಗೆ ಸೇವಕರು ವಿಕ್ರಮಾದಿತ್ಯನ ಕೈಕಾಲುಗಳನ್ನು ಕತ್ತರಿಸಿದರು. ಮತ್ತೆ ರಾಜನ ಮುಂದೆ ತಂದು ನಿಲ್ಲಿಸಿದರು. ಆಗ ಕೂಡ ರಾಜ, ಇವನನ್ನು ನೋಡುತ್ತಿದ್ದರೆ ಇನ್ನೂ ನನ್ನ ಕೋಪ ಹೋಗುತ್ತಿಲ್ಲ, ಇವನನ್ನು ಬೀದಿಯಲ್ಲಿ ಎಸೆಯಿರಿ, ಇವನು ಭಿಕ್ಷೆ ಬೇಡುತ್ತಾ ಬದುಕಲಿ, ಆಗ ಇವನಿಗೆ ಬುದ್ಧಿ ಬರುತ್ತದೆ. ಇವನಿಗೆ ಎಷ್ಟು ದುರಹಂಕಾರ ಇದ್ದರೆ ನನ್ನ ರಾಜ್ಯದಲ್ಲೇ, ಅದು ನನ್ನ ಅರಮನೆಯಲ್ಲೇ ಕದಿಯುತ್ತಾನಾ ಎಂದು ಕೂಗಾಡಿದ. ನಂತರ ಸೈನಿಕರು ವಿಕ್ರಮಾದಿತ್ಯನನ್ನು ತಂದು ಬೀದಿಗೆ ಎಸೆದರು. ಆ ರಾಜ್ಯದಲ್ಲಿ ಯಾರೂ ಕೂಡ ವಿಕ್ರಮಾದಿತ್ಯನಿಗೆ ತಿನ್ನಲಾಗಲಿ ಕುಡಿಯಲಾಗಲಿ ಏನೂ ಕೊಡುತ್ತಿರಲಿಲ್ಲ. ಅದು ಸಾಲದೆಂಬಂತೆ ಚುಚ್ಚು ಮಾತುಗಳನ್ನು ಬೇರೆ ಆಡುತ್ತಿದ್ದರು. ಹೀಗೆ ಒಂದು ವಾರ ಕಳೆಯಿತು. ಆ ದಾರಿಯಲ್ಲಿ ಹಾಲು ಮಾರುವ ವ್ಯಕ್ತಿಯೊಬ್ಬ ತುಪ್ಪವನ್ನು ಮಾರುವುದಕ್ಕಾಗಿ ಮಾರುಕಟ್ಟೆಗೆ ಹೋಗುತ್ತಿದ್ದ. ದಾರಿಯಲ್ಲಿ vikramaditya ಆತನನ್ನು ನಿಲ್ಲಿಸಿ, ನನಗೆ ಸ್ವಲ್ಪ ಕುಡಿಯಲು ನೀರು ಕೊಡಿ ಎಂದು ಕೇಳಿದ. ವಿಕ್ರಮಾದಿತ್ಯನಿಗೆ ಕುಡಿಯಲು ನೀರು ಕೊಟ್ಟ. ನೀರು ಕುಡಿದು ಕೃತಜ್ಞತೆ ಹೇಳಿದ vikramaditya. ಅದರ ನಂತರ ಆ ವ್ಯಕ್ತಿ ತುಪ್ಪ ಮಾರಲು ಹೋದ.
ಅವನು ಎಷ್ಟು ತುಪ್ಪ ಮಾರಿದರೂ ಮಡಕೆಯಿಂದ ತುಪ್ಪ ಮಾತ್ರ ಖಾಲಿಯಾಗುತ್ತಿಲ್ಲ. ದುಡ್ಡು ಕೈ ಸೇರುತ್ತಲೇ ಇದೆ. ಅಲ್ಲಿಂದ ಮನೆಗೆ ಬಂದು ನಡೆದ ವಿಷಯವನ್ನು ಹೆಂಡತಿಗೆ ಹೇಳಿದ. ಈ ರೀತಿ ರಾಜನಿಂದ ಶಿಕ್ಷೆಗೆ ಗುರಿಯಾದಂಥ ಒಬ್ಬ ವ್ಯಕ್ತಿಗೆ ನಾನು ಕುಡಿಯಲು ನೀರು ಕೊಟ್ಟೆ. ಆ ವ್ಯಕ್ತಿ ಕೃತಜ್ಞತೆ ಹೇಳಿದ. ಆಗಿನಿಂದ ನನ್ನ ಕೈಯಲ್ಲಿ ದುಡ್ಡು ಸೇರುತ್ತಲೇ ಇದೆ, ಹಾಗೆ ತುಪ್ಪ ಕೂಡ ಖಾಲಿಯಾಗುತ್ತಿಲ್ಲ ಎಂದು ಹೇಳಿದ. ಆಗ ಅವನ ಹೆಂಡತಿ, ಅವನು ಯಾರೋ ಮಹಿಮಾನ್ವಿತ ಪುರುಷನೇ ಇರಬೇಕು, ದಿವ್ಯ ಪುರುಷನು ಆಗಿದ್ದರೂ ಆಗಿರಬಹುದು, ಯಾರೋ ಶಾಪಕ್ಕೆ ಗುರಿಯಾಗಿ ಈ ರೀತಿ ಶಿಕ್ಷೆ ಅನುಭವಿಸುತ್ತಿರಬೇಕು. ನೀವು ಒಂದು ಕೆಲಸ ಮಾಡಿ, ರಾಜನನ್ನು ಹೇಗೋ ಒಪ್ಪಿಸಿ ಅವನನ್ನು ನಮ್ಮ ಮನೆಗೆ ಕರೆತನ್ನಿ. ನಮಗೂ ವಯಸ್ಸಾಗಿದೆ, ನೋಡಿಕೊಳ್ಳೋಕೆ ಯಾರೂ ಇಲ್ಲ, ಮಕ್ಕಳು ಕೂಡ ಇಲ್ಲ. ಹಾಗಾಗಿ ಅವನನ್ನೇ ಮಗನು ಎಂದುಕೊಂಡು ನಮ್ಮ ಜೊತೆ ಇಟ್ಟುಕೊಳ್ಳೋಣ ಎಂದು ಹೇಳಿದಳು. ಅವಳ ಮಾತುಗಳು ಸರಿ ಎನಿಸಿ ಆ ವ್ಯಕ್ತಿ ರಾಜನ ಹತ್ತಿರ ಹೋಗಿ ಅವನನ್ನು ನನ್ನ ಮನೆಗೆ ಕರೆದೋಗಲ ಎಂದು ಕೇಳಿದ. ಅವನು ಮಾಡಿದ ತಪ್ಪಿಗೆ ಹೆಚ್ಚಿನ ಶಿಕ್ಷೆಯೇ ಅನುಭವಿಸಿದ್ದಾನೆ, ನೀನು ಕರೆದುಕೊಂಡು ಹೋಗು ಎಂದ ರಾಜ. ಸರಿ, ಅಂದಿನಿಂದ vikramaditya ಹಾಲು ಮಾರುವವನ ಮನೆಯಲ್ಲೇ ಮಗನಾಗಿ ವಾಸ ಮಾಡುತ್ತಿದ್ದ. ಆ ರಾಜ್ಯದ ರಾಜನ ಮಗಳಿಗೆ ಒಂದು ವರ ಇತ್ತು. ಅವಳು ಅವಳ ಹಾಡಿನಿಂದ ದೀಪಗಳನ್ನು ಆರಿಸುವುದು ಉರಿಸುವುದು ಮಾಡಬಹುದಿತ್ತು. ಆ ಯುವರಾಣಿ ಪ್ರತಿದಿನ ಸಂಜೆ ಹಾಡು ಹಾಡುತ್ತಿದ್ದಳು. ಆಗ ರಾಜ್ಯದಲ್ಲಿ ಎಲ್ಲ ಕಡೆ ದೀಪ ಬೆಳಗುತ್ತಿತ್ತು. ರಾತ್ರಿ ಮತ್ತೆ ಹಾಡು ಹಾಡುತ್ತಿದ್ದಳು. ಆಗ ದೀಪಗಳೆಲ್ಲ ಆರಿಹೋಗುತ್ತಿತ್ತು. ಇದೇ ರೀತಿ ನಡೆಯುತ್ತಿತ್ತು. ಒಂದು ದಿನ ಅವಳು ಹಾಡುವುದನ್ನು ಮರೆತು ಬಿಟ್ಟಳು. ಆಗ vikramaditya ಹಾಡು ಹಾಡಿದ. ಆಗ ಕೂಡಲೇ ದೀಪಗಳೆಲ್ಲ ರಾಜ್ಯದಲ್ಲಿ ಬೆಳಗಿಕೊಂಡಿತು. ಆಗ ಯುವರಾಣಿಗೆ ಅರ್ಥವಾಯಿತು, ಈ ಭೂಲೋಕದಲ್ಲಿ ಈ ರೀತಿ ಹಾಡಿನಿಂದ ದೀಪ ಉರಿಸುವ ಹಾಗೂ ಆರಿಸುವ ಶಕ್ತಿ ಕೇವಲ ನನಗೆ ಮತ್ತು ವಿಕ್ರಮಾದಿತ್ಯನಿಗೆ ಮಾತ್ರವೇ ಇದೆ. ಹಾಗಾದರೆ ಖಂಡಿತವಾಗಲೂ vikramaditya ನನ್ನ ರಾಜ್ಯದಲ್ಲೇ ಇದ್ದಾನೆ ಎಂದು ಎಲ್ಲ ಕಡೆ ಹುಡುಕಾಡಿದಳು. ಒಂದು ದಿನ ಯುವರಾಣಿಗೆ ಸ್ವಯಂವರ ಸಿದ್ಧಪಡಿಸಲಾಯಿತು. ಹಾಗಾಗಿ 100 ಕೆಜಿ ತುಪ್ಪ ಬೇಕು ಎಂದು ರಾಜ ಸೇವಕರನ್ನು ಈ ಹಾಲು ಮಾರುವವನ ಮನೆಗೆ ಕಳಿಸಿದ. ಅವರು ಇಲ್ಲಿ ಬಂದು ರಾಣಿಗೆ ಸ್ವಯಂವರ ಸಿದ್ಧಪಡಿಸಲಾಗಿದೆ, ಹಾಗಾಗಿ ರಾಜ್ಯದಲ್ಲೆಲ್ಲ ತುಪ್ಪದಿಂದ ದೀಪ ಹಚ್ಚಬೇಕು, ಹಾಗಾಗಿ 100 ಕೆಜಿ ತುಪ್ಪ ತರುವಂತೆ ರಾಜನ ಆಜ್ಞೆ ಎಂದು ಹೇಳಿದರು. ಈ ಹಾಲು ಮಾರುವವನಿಗೆ ಕೈಕಾಲು ಆಡಲಿಲ್ಲ. ಏಕೆಂದರೆ ಕೆಲವೇ ದಿನಗಳಲ್ಲಿ 100 ಕೆಜಿ ತುಪ್ಪ ಅವನೆಲ್ಲಿಂದ ತಾನೇ ಶೇಖರಿಸುತ್ತಾನೆ. ಹಾಗಾಗಿ ಕೊರಗುತ್ತಾ ಕುಳಿತಿದ್ದ. ಆಗ vikramaditya, ನೀವೇನು ಚಿಂತಿಸಬೇಡಿ, ತುಪ್ಪವನ್ನು ನಾನು ಏರ್ಪಾಟು ಮಾಡುತ್ತೇನೆ ಎಂದು ಹೇಳಿ ಅವನ ಶಕ್ತಿಯಿಂದ ತುಪ್ಪವನ್ನು ತಯಾರಿಸಿದ.
ಆ 100 ಕೆಜಿ ತುಪ್ಪದ ಜೊತೆ vikramadityaನನ್ನು ಕೂಡ ಕರೆದುಕೊಂಡು ಹಾಲು ಮಾರುವವನು ಅರಮನೆಗೆ ಹೋದ. ಅಲ್ಲಿ ಸ್ವಯಂವರ ನಡೆಯುತ್ತಿತ್ತು. ಮಹಾರಾಣಿ ಕೈಯಲ್ಲಿ ಹೂಮಾಲೆ ಹಿಡಿದುಕೊಂಡು ಎಲ್ಲರನ್ನೂ ನೋಡಿದಳು. ಆದರೆ ಯಾರೂ ಕೂಡ ಹಿಡಿಸಲಿಲ್ಲ. ಏಕೆಂದರೆ ಅವಳ ಮನಸ್ಸಿನಲ್ಲಿ ಎಂದಿನಿಂದಲೂ vikramaditya ಮಾತ್ರವೇ ಇದ್ದ. ಅವನನ್ನು ನೋಡದಲೇ ಆಕೆ ಪ್ರೀತಿಸುತ್ತಿದ್ದಳು. ಅವಳ ದೃಷ್ಟಿ ಏಕೋ ಈ ಹಾಲು ಮಾರುವವನ ಮೇಲೆ ಬಿತ್ತು. ಪಕ್ಕದಲ್ಲೇ ಕೈಕಾಲು ಇಲ್ಲದೆ ಕುಳಿತಿದ್ದ vikramadityaನನ್ನು ನೋಡಿದಳು. ಅವನನ್ನು ನೋಡಿದ ಕೂಡಲೇ ಏಕೋ ಆಕರ್ಷಿತಳಾದಳು. ನನ್ನ ಮನಸ್ಸು ನನಗೆ ಮೋಸ ಮಾಡುವುದಿಲ್ಲ, ಏಕೋ ಇವನೆಡೆ ನನ್ನ ಮನಸ್ಸು ಆಕರ್ಷಿತವಾಗುತ್ತಿದೆ, ಇವನನ್ನೇ ಮದುವೆಯಾಗುತ್ತೀನಿ ಅಂದುಕೊಂಡು ಆ ಹೂಮಾಲೆ ತಂದು vikramadityaನ ಕೊರಳಿಗೆ ಹಾಕಿದಳು. ಮಗಳ ಈ ಕೆಲಸ ಇಷ್ಟವಿಲ್ಲದಿದ್ದರೂ ಅಷ್ಟು ಜನರ ಮುಂದೆ ಇವನ ಕೊರಳಿಗೆ ಹಾರ ಹಾಕಿದ್ದರಿಂದ ಇವನೊಂದಿಗೆ ಮದುವೆ ಮಾಡಿಸಿ ಹಾಲು ಮಾರುವವನ ಮನೆಗೆ ಕಳಿಸಿಬಿಟ್ಟ ರಾಜ. ಒಂದು ದಿನ vikramaditya ಹೆಂಡತಿಯೊಂದಿಗೆ, ನನಗೇಕೋ ಜಿಂಕೆ ಮಾಂಸ ತಿನ್ನಲು ಆಸೆಯಾಗುತ್ತಿದೆ, ನೀನು ನಿನ್ನ ಅಣ್ಣನ ಹತ್ತಿರ ಹೋಗಿ ಜಿಂಕೆಯನ್ನು ಬೇಟೆಯಾಡಲು ಹೇಳು ಎಂದು ಹೇಳಿದ. ಅವಳು ಅದೇ ರೀತಿ ಅರಮನೆಗೆ ಬಂದಳು. ಆದರೆ ತಂಗಿಯ ಮದುವೆ ಇಷ್ಟವಿಲ್ಲದಿರುವ ಕಾರಣ ಅಣ್ಣ ಮಾತನಾಡದೆ ಹೊರಟು ಹೋದ. ಆದರೆ ಅತ್ತಿಗೆ ಕೈಕಾಲು ಇಲ್ಲದಿರುವ ಗಂಡನಿಗೆ ತಿನ್ನಲು ಆಸೆ ಎಂದು ಹೀಯಾಳಿಸಿ ಕಳಿಸಿದಳು. ಅಲ್ಲಿಂದ ಕಣ್ಣೀರಾಕುತ್ತಾ ಇವಳು ನಡೆದ ವಿಷಯವನ್ನು vikramadityaನಿಗೆ ಹೇಳಿದಳು. ಆಗ ಅವನು, ನೀನೊಂದು ಕೆಲಸ ಮಾಡು, ನನ್ನ ಕುದುರೆ ಹಾಗೂ ನನ್ನ ಖಡ್ಗ ನಿನ್ನ ರಾಜ್ಯದಲ್ಲೇ ಉಳಿದುಕೊಂಡಿದೆ, ಅದನ್ನು ತೆಗೆದುಕೊಂಡು ಬಾ. ಆದರೆ ಅವೆರಡೂ ಕೂಡ ನನ್ನ ಬಟ್ಟೆಗಳನ್ನು ನೋಡದಿದ್ದರೆ ನಿನ್ನ ಜೊತೆ ಬರುವುದಿಲ್ಲ ಎಂದು ಹೇಳಿ ಅವನು ಉಟ್ಟುಕೊಂಡಿದ್ದಂಥ ಬಟ್ಟೆಗಳನ್ನು ಬಿಚ್ಚಿ ಆ ಹೆಂಡತಿಗೆ ಕೊಟ್ಟು ಕಳಿಸಿದ. ಅವಳು ಅದೇ ರೀತಿ ಮತ್ತೆ ಅರಮನೆಗೆ ಬಂದು ಅತ್ತಿಗೆಯನ್ನು ಕೇಳಿದಳು. ನನ್ನ ಗಂಡನ ಕುದುರೆ ಹಾಗೂ ಖಡ್ಗ ಇದೇ ಅರಮನೆಯಲ್ಲಿದೆ, ನಾನು ತೆಗೆದುಕೊಂಡು ಹೋಗುತ್ತೀನಿ ಎಂದು ಹೇಳಿದಳು. ಈ vikramadityaನ ಕುದುರೆ ಹಾಗೂ ಖಡ್ಗ ಯಾರಿಗೂ ಬಗ್ಗುವುದಿಲ್ಲ. ಈ ಕುದುರೆ ಯಾರನ್ನೂ ಮೇಲೆ ಕೂರಿಸಿಕೊಳ್ಳುವುದಿಲ್ಲ. ಅವನ ಖಡ್ಗ ಕೂಡ ನೆಲದ ಮೇಲೆ ಇರುವುದಿಲ್ಲ, ಗಾಳಿಯಲ್ಲಿ ತೇಲುತ್ತಾ ಇರುತ್ತದೆ. ಆ ಖಡ್ಗವನ್ನು ಯಾರಾದರೂ ಮುಟ್ಟಲು ಹೋದರೆ ಅದು ಅವರ ತಲೆ ಕತ್ತರಿಸಿಬಿಡುತ್ತದೆ. ಹಾಗಾಗಿ ಅತ್ತಿಗೆ ಯೋಚಿಸಿದಳು, ಇದನ್ನು ತೆಗೆದುಕೊಳ್ಳಲು ಇವಳು ಹೋಗಿ ಇವಳ ತಲೆ ಕತ್ತರಿಸಿ ಹೋಗುತ್ತದೆ, ಆಗ ನಾನು ನೆಮ್ಮದಿಯಿಂದ ಇರಬಹುದು ಅಂದುಕೊಂಡು ಇವಳನ್ನು ಆ ಕೊಟ್ಟಿಗೆಯ ಕಡೆ ಕಳಿಸಿದಳು. ಇವಳು ಆ ಕೊಟ್ಟಿಗೆಗೆ ಬಂದು ಗಂಡನ ಬಟ್ಟೆಯನ್ನು ತೋರಿಸಿದಳು. ಆಗ ಕುದುರೆ ಇವಳನ್ನು ಅದರ ಮೇಲೆ ಕೂರಿಸಿಕೊಂಡಿತು. ಆ ಖಡ್ಗ ಕೂಡ ಬಂದು ರಾಣಿಯ ಕೈ ಸೇರಿತು. ಅಲ್ಲಿಂದ ಮನೆಗೆ ಬಂದಳು. ಆಗ vikramaditya, ನನ್ನನ್ನು ಹೇಗಾದರೂ ಆ ಕುದುರೆಯ ಮೇಲೆ ಕೂರಿಸು ಎಂದು ಹೆಂಡತಿಗೆ ಕೇಳಿದ.
ಅವಳು ವಿಕ್ರಮಾದಿತ್ಯನನ್ನು ಕಷ್ಟಪಟ್ಟು ಕುದುರೆಯ ಮೇಲೆ ಕೂರಿಸಿದಳು. ಆ ಕುದುರೆಯ ಮೇಲೆ ಕುಳಿತ ತಕ್ಷಣ ವಿಕ್ರಮಾದಿತ್ಯನ ಕೈ ಕಾಲುಗಳು ಮರಳಿ ಬಂದವು. ಅವನು ಹೆಂಡತಿಯೊಂದಿಗೆ, ನಾನೀಗ ಬೇಟೆಗೆ ಹೋಗುತ್ತೀನಿ, ಅಲ್ಲಿ ಹೋಗಿ ಒಂದು ಪ್ರಾಣಿಯನ್ನು ಬೇಟೆಯಾಡಿ ತರುತ್ತೀನಿ ಎಂದು ಹೇಳಿ ಹೋದ. ಒಂದು ಪ್ರಾಣಿಯನ್ನು ಬೇಟೆಯಾಡಿದ. ಕೇವಲ ಅದರ ಬಾಲ ಹಾಗೂ ಕಿವಿಗಳನ್ನು ಮಾತ್ರ ಚೀಲದಲ್ಲಿ ತುಂಬಿಕೊಂಡು ಮನೆಗೆ ಬಂದ. vikramaditya ಯಾವ ಕಾಡಿಗೆ ಬೇಟೆಗೆ ಹೋದನೋ ವಿಕ್ರಮಾದಿತ್ಯನ ಹೆಂಡತಿಯ ಅಣ್ಣ ಕೂಡ ಅದೇ ಕಾಡಿಗೆ ಹೋಗಿದ್ದ. ಅವನು ಈ ಸತ್ತಿರುವಂತ ಪ್ರಾಣಿಯನ್ನು ಅವನೇ ಕೊಂದೆ ಎಂದು ಕೊಚ್ಚಿಕೊಳ್ಳುವುದಕ್ಕಾಗಿ ಅದನ್ನು ಅರಮನೆಗೆ ತೆಗೆದುಕೊಂಡು ಬಂದ. vikramaditya ಮನೆಗೆ ಬಂದು ಆ ಚೀಲವನ್ನು ಹೆಂಡತಿಗೆ ಕೊಟ್ಟು, ನಿನ್ನ ಅಣ್ಣ ನಾನು ಬೇಟೆಯಾಡಿದ ಪ್ರಾಣಿಯನ್ನು ತೆಗೆದುಕೊಂಡು ನಿಮ್ಮ ಅರಮನೆಗೆ ಹೋಗಿದ್ದಾನೆ. ಈಗ ನೀನು ಈ ಬಾಲ ಹಾಗೂ ಕಿವಿಗಳನ್ನು ತೆಗೆದುಕೊಂಡು ಹೋಗಿ ನಿನ್ನ ಅತ್ತಿಗೆಗೆ ತೋರಿಸು. ನಿನ್ನ ಗಂಡ ಅನಾಮಿಕನಲ್ಲ, vikramaditya ಎಂದು ಹೇಳು ಎಂದು ಹೇಳಿ ಕಳಿಸಿದ. ಹೆಂಡತಿ ಎಷ್ಟೋ ಸಂತೋಷದಿಂದ ಅರಮನೆಗೆ ಬಂದಳು. ಅತ್ತಿಗೆಯನ್ನು ಕೇಳಿದಳು, ನಿನ್ನ ಗಂಡ ಬೇಟೆಯಾಡಿ ತಂದ ಪ್ರಾಣಿ ಎಲ್ಲಿ ಎಂದು. ಅವಳು ಎಷ್ಟೋ ಕೊಚ್ಚಿಕೊಂಡು, ನೋಡು, ಎಷ್ಟೊಂದು ದೊಡ್ಡ ಪ್ರಾಣಿಯನ್ನು ನಿನ್ನ ಅಣ್ಣ ಬೇಟೆಯಾಡಿ ತಂದಿದ್ದಾನೆ ಎಂದು ತೋರಿಸಿದಳು. ಆಗ ಯುವರಾಣಿ, ಹಾಗಾದರೆ ಈ ಪ್ರಾಣಿಯ ಬಾಲ ಹಾಗೂ ಕಿವಿಗಳು ಎಲ್ಲಿ ಎಂದು ಕೇಳಿದಳು. ಅದು ನನಗೇಗೆ ಗೊತ್ತಾಗುತ್ತದೆ ಎಂದಳು ಅತ್ತಿಗೆ. ಆಗ ಇವಳ ಕೈಯಲ್ಲಿದ್ದ ಚೀಲವನ್ನು ಕೆಳಗೆ ಹಾಕಿದಳು. ಅದರಿಂದ ಬಾಲ ಹಾಗೂ ಕಿವಿಗಳು ಕೆಳಗೆ ಬಿತ್ತು. ಅದನ್ನು ತೋರಿಸಿ, ಈಗಲಾದರೂ ಕಣ್ಬಿಟ್ಟು ನೋಡು, ಇದು ನನ್ನ ಗಂಡ ಬೇಟೆಯಾಡಿದ ಪ್ರಾಣಿ, ಹಾಗಾಗಿ ಇದರ ಬಾಲ ಹಾಗೂ ಕಿವಿಗಳು ನನ್ನ ಹತ್ತಿರ ಇದೆ. ನನ್ನ ಗಂಡನೇನು ಅನಾಮಿಕನಲ್ಲ, ಅವನು raja vikramaditya ಎಂದು ಹೇಳಿದಳು. ಈ ಮಾತು ಹೇಗೋ ರಾಜನ ಕಿವಿಗೆ ಬಿತ್ತು. ರಾಜ ಮಗಳನ್ನು ಹುಡುಕಿಕೊಂಡು ಮನೆಗೆ ಬಂದ. ವಿಕ್ರಮಾದಿತ್ಯನ ಕಾಲಿನ ಮೇಲೆ ಬಿದ್ದು ಕ್ಷಮೆ ಕೇಳಿದ. ನಿಮ್ಮಂತ ಮಹಾನುಭಾವರನ್ನು ಅವಮಾನಿಸಿದೆ ಎಂದು ಪಶ್ಚಾತ್ತಾಪಪಟ್ಟ. ಅದರ ನಂತರ ಮಗಳು ಅಳಿಯನನ್ನು ಕರೆದುಕೊಂಡು ರಾಜ್ಯಕ್ಕೆ ಬಂದ. ಅವರನ್ನು ಎಷ್ಟೋ ಚೆನ್ನಾಗಿ ನೋಡಿಕೊಂಡು ಎಷ್ಟೋ ಬೆಲೆ ಬಾಳುವ ಆಸ್ತಿ, ಒಡವೆಗಳು, ಸಂಪತ್ತನ್ನು ಕೊಟ್ಟು ವಿಕ್ರಮಾದಿತ್ಯನ ರಾಜ್ಯಕ್ಕೆ ಕಳಿಸಿದ. ದಾರಿಯಲ್ಲಿ vikramaditya ಬರುವಾಗ ಮೊದಲು ಅವನ ಸ್ನೇಹಿತನ ಮನೆಗೆ ಹೋದ. ಆ ಬಾರಿ ಅವನು ಊಟ ತಿನ್ನುತ್ತಿದ್ದರೆ ಒಂದೊಂದು ತುತ್ತಿಗೆ ಒಂದೊಂದು ರತ್ನ ಆಚೆ ಬರುತ್ತಿತ್ತು. ಕೊನೆಗೆ ಅವನು ಊಟ ತಿಂದು ಮುಗಿಸುವಷ್ಟರಲ್ಲಿ ಅಂದು ಮಾಯವಾಗಿದ್ದಂಥ ರತ್ನಹಾರ ಮತ್ತೆ ಮರಳಿ ಬಂತು. ಅದನ್ನು ನೋಡಿ ಅವನ ಸ್ನೇಹಿತನ ಹೆಂಡತಿ ಪಶ್ಚಾತ್ತಾಪಪಟ್ಟಳು. ವಿಕ್ರಮಾದಿತ್ಯನ ಕಾಲಿನ ಮೇಲೆ ಬಿದ್ದು ಕ್ಷಮೆ ಕೇಳಿದಳು. ಅದರ ನಂತರ ಅಲ್ಲಿಂದ vikramaditya ಹೆಂಡತಿಯನ್ನು ಕರೆದುಕೊಂಡು ತಂಗಿಯ ಅರಮನೆಗೆ ಬಂದ.
ಆಗ ತಂಗಿ ಎಂದಿನಂತೆ ನನ್ನ ಅಣ್ಣ ಯಾವ ರೀತಿ ಬಂದಿದ್ದಾನೆ ಎಂದು ಕೇಳಿದಳು. ಆಗ ಸೇವಕರು, ಮಹಾರಾಣಿ, ನಿಮ್ಮ ಅಣ್ಣ ಎಷ್ಟೋ ಆಡಂಬರವಾಗಿ ಕಾಣಿಸುತ್ತಿದ್ದಾರೆ, ಹೊಸದಾಗಿ ಮದುವೆ ಬೇರೆ ಆದಂತಿದೆ, ಹೆಂಡತಿಯೊಂದಿಗೆ ಬಂದಿದ್ದಾರೆ ಎಂದು ಹೇಳಿದರು. ಕೂಡಲೇ ಅರಮನೆಯಿಂದ ಓಡೋಡಿ ಬಂದಳು ಅವನ ತಂಗಿ. ಅಣ್ಣನನ್ನು ಅರಮನೆಗೆ ಸ್ವಾಗತಿಸಿದಳು. ಆದರೆ vikramaditya ಅರಮನೆಯೊಳಗೆ ಕಾಲಿಡಲಿಲ್ಲ. ನೇರವಾಗಿ ಕುದುರೆಯನ್ನು ಕಟ್ಟಿಹಾಕುವ ಜಾಗಕ್ಕೆ ಹೋದ. ಅಲ್ಲಿ ಭೂದೇವಿಗೆ ನಮಸ್ಕರಿಸಿ, ಅಮ್ಮ, ನಾನಂದು ಕೊಟ್ಟಂತಹ ರೊಟ್ಟಿಯನ್ನು ಕೊಡು ಎಂದು ಕೇಳಿದ. ಭೂದೇವಿ ಆ ರೊಟ್ಟಿಯನ್ನು ತಂದು ಕೊಟ್ಟಳು. ಅದನ್ನು ತಂಗಿಗೆ ತೋರಿಸಿ, ನನಗೆ ಅಂದು ತುಂಬಾ ಹಸಿವಾಗುತ್ತಿತ್ತು, ಆದರೆ ಈಗ ಹಸಿವಿಲ್ಲ. ಹಸಿವಾದಾಗ ನೀನು ಬರೀ ಈ ರೊಟ್ಟಿಯನ್ನು ಮಾತ್ರ ಕೊಟ್ಟೆ, ಈಗ ನನಗೆ ಹಸಿವಿಲ್ಲ. ಆದರೆ ಈಗ ನೀನು ನನ್ನನ್ನು ಊಟಕ್ಕೆ ಕರೆಯುತ್ತಿರುವೆ ಎಂದು ಹೇಳಿ vikramaditya ಆ ರೊಟ್ಟಿಯನ್ನು ತೆಗೆದುಕೊಂಡು ಅವನ ರಾಜ್ಯಕ್ಕೆ ಹಿಂದಿರುಗಿದ. ಅರಮನೆಯ ಮುಂದೆ ಧರ್ಮದೇವತೆ ಹಾಗೂ lakshmi devi ವಿಕ್ರಮಾದಿತ್ಯನಿಗಾಗಿ ಕಾಯುತ್ತಾ ನಿಂತಿದ್ದರು. ಅವನನ್ನು ಅವನ ಹೆಂಡತಿಯನ್ನು ಅರಮನೆಯೊಳಗೆ ಸ್ವಾಗತಿಸಿದರು. vikramaditya ಅವರಿಬ್ಬರಿಗೂ ನಮಸ್ಕಾರ ಮಾಡಿದ. ಆಗ lakshmi devi, vikramaditya, ನೀನೇ ಗೆದ್ದು ಬಿಟ್ಟೆ. ನಾನು ನಿನಗೆ ಎಷ್ಟೋ ಪರೀಕ್ಷೆಗಳನ್ನು ಮಾಡಿದೆ, ಆದರೂ ಕೂಡ ನೀನು ಧರ್ಮ ತಪ್ಪಲಿಲ್ಲ. ಧರ್ಮ ಎಲ್ಲಿರುತ್ತದೋ ನಾನು ಅಲ್ಲೇ ಇರುತ್ತೀನಿ. ಧರ್ಮವನ್ನು ಮೀರಿದವರ ಮನೆಯಲ್ಲಿ ಈ lakshmi ಎಂದೂ ಕೂಡ ಉಳಿಯುವುದಿಲ್ಲ ಎಂದು ಹೇಳಿ ವಿಕ್ರಮಾದಿತ್ಯನನ್ನು ಆಶೀರ್ವದಿಸಿದರು. ಅಂದಿನಿಂದ ಧರ್ಮದೇವತೆ ಹಾಗೂ lakshmi devi ಇಬ್ಬರೂ ಕೂಡ ವಿಕ್ರಮಾದಿತ್ಯನ ಅರಮನೆಯಲ್ಲೇ ಉಳಿದುಕೊಂಡರು. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಆಸಕ್ತಿಕರ ಕಥೆಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.